ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದ್ರೋಳಿ ಬಣ ಸಂಘಟನೆಯ ವತಿಯಿಂದ ಹುಬ್ಬಳ್ಳಿ ನಗರದ ಹೃದಯ ಭಾಗದಲ್ಲಿ ರಾಜ್ಯ ಮಟ್ಟದ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ರಾಜ್ಯ ಮಟ್ಟದ ಪದಾಧಿಕಾರಿಗಳಾದ ಚಂದ್ರಕಾಂತ್ ಎಸ್ ಕಾದ್ರೋಳಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಂಜಿ ಸಿದ್ಧಾರ್ಥನಗರ, ಮರಿಯಪ್ಪ ಪೂಜೇರ್, ಬಸವರಾಜ್ ಕಟ್ಟಿಮನಿ, YM Sagar, Kallappa Kadroli, Milind Aihole, Nagappa Bengaluru, Subhani Nayak, Tukaram Madar, Shrimati Balavva Harijan ಹಾಗೂ ಎಲ್ಲ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಮಿಟಿ ಮತ್ತು ಜಿಲ್ಲೆಯ ತಾಲೂಕು ಅಧ್ಯಕ್ಷರು ಹಾಗೂ ತಾಲೂಕಾ ಕಮಿಟಿ, ಎಸ್ಟಿ ಘಟಕ ಹಾಗೂ ಅಲ್ಪಸಂಖ್ಯಾತರ ಘಟಕ ಈ ಸಭೆಯಲ್ಲಿ ಹಾಜರಿದ್ದರು. ಸಭೆಯ ಅಧ್ಯಕ್ಷತೆಯನ್ನ ಸಂಘಟನೆಯ ಚಾಣಾಕ್ಷ ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಎಸ್ ಕಾದ್ರೋಳಿ ಅವರಿಗೆ ನೀಡಲಾಗಿತ್ತು. ಸಭೆಯ ಸಾರಾಂಶ. ಸಭೆಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದ ಚಂದ್ರಕಾಂತ್ ಎಸ್ ಕಾದ್ರೋಳಿ ಅವರು ಸಂಘಟನೆ ನಡೆದುಕೊಂಡು ಬಂದ ದಾರಿ ಹಾಗೂ ಸಂಘಟನೆಯ ರಥ ಎಳೆದು ತಂದ ನಾಯಕರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿದರು. ಈ ಹಿಂದೆ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಬೆಳಗಾವಿ ಜಿಲ್ಲೆಯ ನಾಯಕರು ಆದಂತಹ ಶ್ರೀಕಾಂತ್ ಮಾದರ್ ಹಾಗೂ ಮಿಲಿಂದ ಐಹೊಳೆ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಟ್ಟರು ಹಾಗೂ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾದ ಆಂಜಿ ಸಿದ್ಧಾರ್ಥನಗರ ಹಾಗೂ ನಾಗಪ್ಪ ಬೆಂಗಳೂರು ಅವರಿಗೆ ಮತ್ತು ಬಸವರಾಜ ಲಗಮನ್ನವರ್ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿದರು. ಕಾರ್ಯಕ್ರಮ ಮುಖ್ಯಾಂಶಗಳನ್ನು ಪದಾಧಿಕಾರಿಗಳಿಗೆ ಹೇಳುವಾಗ ಪದಾಧಿಕಾರಿಗಳು ಮೂಕ ವಿಸ್ಮಿತರಾಗಿ ಕಣ್ಣಲ್ಲಿ ನೀರು ತಂದು ಒಂದು ಕ್ಷಣ ಎಲ್ಲರ ಮನ ಕರಗುವಂತಿತ್ತು. ಪದಾಧಿಕಾರಿಗಳು ಹಸಿವನ್ನ ಲೆಕ್ಕಿಸದೆ ಗುರುಗಳ ಮಾತನ್ನ ಆಲಿಸುವುದರಲ್ಲಿ ತಲ್ಲೀನರಾಗಿದ್ರು. ಇನ್ನೊಂದು ಕಡೆ ಕಾರ್ಯಕ್ರಮ ನಡೆಯುವ ಸ್ಥಳ ತುಂಬಿ ಜನಸಮೂಹವೇ ನೆರೆದಿದ್ದು ಒಂದು ಕಡೆ ವಿಶೇಷವಾದರೆ ಕಾರ್ಯಕ್ರಮಕ್ಕೆ ಬಂದ ಪದಾಧಿಕಾರಿಗಳು ಗುರುಗಳ ನುಡಿಗಳನ್ನ ನಿಂತು ಆಲಿಸಿದ್ರು. ಗುರುಗಳ ಕುರಿತು ನಾಯಕರ ನುಡಿಗಳು. ಚಂದ್ರಕಾಂತ್ ಕಾದ್ರೋಳಿ ಇದು ಒಂದು ಹೆಸರಲ್ಲ, ಇದು ಒಂದು ಶಕ್ತಿ. ಈ ಶಕ್ತಿ ಮುಂಬರುವ 2028ಕ್ಕೆ ವಿಧಾನಸೌಧದಲ್ಲಿ ಘರ್ಜಿಸಲಿದೆ ಎಂದು ಆಂಜಿ ಸಿದ್ಧಾರ್ಥನಗರ ಅವರು ಹೇಳಿದರು. ಸಂಘಟನೆ ಕಟ್ಟುವುದು ತನ್ನಂತೆ ತನ್ನ ಸಂಘಟನಾಕಾರರು ಜೀವನ ನಡೆಸಲು ಕಾರ್, ಬೈಕ್ ವಿತರಣೆ ಮಾಡುವ ಮೂಲಕ ಸಂಘಟನಾಕಾರರನ್ನ ಬೆಳೆಸುವುದು ಕಾದ್ರೋಳಿಯವರನ್ನ ಬಿಟ್ಟರೆ ಮತ್ಯಾರಿಗೂ ಅದು ಸಾಧ್ಯವಿಲ್ಲ ಎಂದು ನುಡಿದರು. ಇನ್ನು ಹಲವಾರು ನಾಯಕರು ಸಭೆಯ ಕುರಿತು ಹಾಗೂ ರಾಜ್ಯಾಧ್ಯಕ್ಷರ ಕುರಿತು ತಮ್ಮದೇ ಧಾಟಿಯಲ್ಲಿ ಮರಿಯಪ್ಪ ಪೂಜೇರಿ ಅವರು ಹೇಳಿದರು. ಸಭೆಯ ಮುಕ್ತಾಯದ ಸಮಯಕ್ಕೆ ಹೊಸದಾಗಿ ಸಂಘಟನೆಗೆ ಬಂದಂತಹ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ನೀಡಿ ಅಧಿಕೃತವಾಗಿ ಅವರನ್ನ ಸಂಘಟನೆಗೆ ಸೇರಿಸಿಕೊಳ್ಳಲಾಯಿತು. ವರದಿಗಾರ MD Mukesh Kumar Lambugol, Hubballi.